ಹಲೋ ಫ್ರೆಂಡ್ಸ್, ನಮಸ್ಕಾರ. ಬರ್ರಿ, ಇವತ್ತಿನ ದಿವಸ ಒಳಗೆ ಏನೇನು ಆಕೈತೆ ಅಂತೇಳಿ ನೋಡೋಣ ಅಂತ. ಫಸ್ಟ್ ಏನಪ್ಪ ಅಂತಂದ್ರೆ, ಇವತ್ತು ಮುಂಜಾನೆ ಭಾಳ ವಿಶೇಷ ಐತಿ. ಏನಂತ ಕೇಳಿದ್ರೆ, ನಮ್ಮ ಪ್ರದೀಪ್ ಅವ್ರದ್ದು PPT ಮಾಡ್ಕೊಡ್ಬೇಕಂತ. ಬಾ ಪಾಪ್, ನೀನು PPT ಮಾಡ್ಕೊಡ್ತೇನೆ ಕೊಡಿ. ಯಾವ PPT ಎಂತ PPT ಹೇಳ ನಂಗೆ.
ಅಲ್ಲ ಬೈ, ನಾನು
PPT ಅಂದ್ರೆ ಏನು ಹೇಳ ನಂಗೆ ಕರೆಕ್ಟಾಗಿ.
ಪ್ರೆಸೆಂಟೇಷನ್ನು.
ಪ್ರೆಸೆಂಟೇಷನ್.
ಅದ ಅಸೈನ್ಮೆಂಟ್ ಕೊಟ್ಟಾರು ಕಾಲೇಜ್ನಾಗ. ಏ,
PP ಅಂದ್ರೆ ಹೇಳ ನಂಗೆ.
ಪ್ರದೀಪ್ ಪ್ರೆಸೆಂಟೇಷನ್, ಪ್ರದೀಪ್ ಪ್ರೆಸೆಂಟೇಷನ್ ಅದೆಲ್ಲ ಗೊತ್ತಿಲ್ಲ ಅಷ್ಟ.
ಹಾಂ,
ಕಾಲೇಜ್ನಾಗ ಅಸೈನ್ಮೆಂಟ್ ಕೊಟ್ಟಿದ್ರು, ಸಬ್ಮಿಟ್ ಮಾಡೋದೈತಿ.
ಅದ್ ನೀ ಮಾಡಂತ ಕೊಟ್ಟಿರ್ತಾರ ಅವ್ರ.
ಕೊಟ್ಟು ಒಂದ್ ತಿಂಗಳಾಗಿತ್ತು, ನಾಳೆನ ಲಾಸ್ಟ್ ಡೇಟ್ 25ನೇ ತಾರೀಕ.
ಅದ ನೀ ಮಾಡಂತ ಕೊಟ್ಟಿರ್ತಾರ ಅವ್ರ.
ನಂಗೆ ಕಂಪ್ಯೂಟರ್ ಯೂಸ್ ಮಾಡಕ್ ಬರೋದಿಲ್ಲ ಬೈ. ಲ್ಯಾಪ್ಟಾಪ್ ಆತ, ಕಂಪ್ಯೂಟರ್ ಆತ ಬರ್ತೈತಿ, ಬರೀ ಗೇಮ್ ಆಡಕ್ ಅಷ್ಟೇ ಬರ್ತೈತಿ.
ಹಾ, ಯಾವ ಬೇಕಾಕೈತೆ ಅದ್ ಬರ್ತಿರ್ತೈತಿ.
ಆಮೇಲೆ
ಅಲ್ಲೋ, ನೀವೆಲ್ಲ ಐಫೋನ್ ಯೂಸ್ ಮಾಡೋರ, ನಿಮ್ಗ ಬರಂಗಿಲ್ಲ ಅಂದ್ರೆ ಹೆಂಗೋ?
ಅದನ್ನ ಈ ಐಫೋನ್ ತಗೊಂಡು ತಪ್ಪು ಮಾಡಿದ್ನ ಅನ್ಸತ್ತೆ.
PPT ನಾ ಮಾಡ್ಕೊಡ್ತೇನಂತ ಹೆಸರು ಹೇಳಿದ್ನಿ, ಅದ್ರ ಕರೆ ಇವಂಗ ಕೊಂಡ್ರಿಸಿ ನಾ ತಿರ್ಗಾಡ್ ಬನ್ನಿ ಆತೇನ್ಪಾ.
ಯಾಕತ್ತೈತಿಲ್ಲ ಸೌಕಾರ.
ನೋಡಿ, ನಿನ್ ಕಡೆಯಿಂದ ಮಾಡ್ಸಿನ ಒಟ್ಟ. ನಮ್ದು ಬರೀ ಏನೇ ಇದ್ರು ಆಶ್ವಾಸನೆ ಕೊಡೋದು ಅಷ್ಟ.
ಇಲ್ಲಿ ಹೌದು.
ನೋಡ್ರಿ, ಲಾಸ್ಟಿಗೂ ನಮ್ಮ ಪ್ರದೀಪನ ಕಡೆ ನಾ ಅಂತ PPT ಮಾಡಿಸಿದ್ನಿ. ನನಗೆ ಭಾಳ ಖುಷಿ ಅನ್ಸಾಕತೈತಿ. ಯಾಕಂದ್ರೆ ನಾ ಖಾಲಿ ಅಡ್ಡಾಡಿದ್ನಲ್ಲ, ಅದ್ರ ಸಂಬಂಧ ನಂಗೆ ಭಾಳ ಖುಷಿ ಆಗತೈತಿ. ನಿಂಗೆ ಹೆಂಗೆ ಅನ್ಸತೈತಿ?
ಹಾಂ, ಖುಷಿ ಆಗತೈತಿ
ಖುಷಿ ಆಗೋದು, ಖುಷಿ ಬಿಡು.
ಬೈ. ಯೂಸ್ ಮಾಡಕ್ ಬರುವತ್ತು ಈಗ 7 ಆಗಿದಾವ PPT, ಒಂದು 15ರ ಮೇಲೆ ಹೋಗ್ಬೇಕಂತ.
ಏ, ಪಟ ಪಟ ಕಾಪಿ ಪೇಸ್ಟ್ ಮಾಡ್ಲಾ?
ಕಾಪಿ ಪೇಸ್ಟ್ ಮಾಡಾತನ ಈಗ ಖರೆ.
ಹಾಂ, ಟೈಪ್ ಮಾಡಕ್ಕೆ ಹೇಳಿರ್ತಾರ ಅವ್ರು, ನೀವು ಬಂದು ಇಲ್ಲಿ ಕಾಪಿ ಪೇಸ್ಟ್ ಮಾಡ್ತಿ.
ಅದು ಕಾಪಿ ಎಲ್ಲಿಂತ್ರ ಮಾಡತನ, PPTದಾಗ ಭಾಳ ಐತಿ. ರೌಲೆ, ಅದನ್ನ ಸಬ್ಮಿಟ್ ಮಾಡೋಣ ಎಲ್ಲಿ? ಗೂಗಲ್ ಲಿಂಕ್ನಾಗಲ್ಲಿ. ಏ ಹೇಳು ಒಲೆ, ಎಲ್ಲಿ ಪಟ್ನೆ ಹೇಳ ಮಾವ. ಅದನ್ನ ಸಬ್ಮಿಟ್ ಮಾಡ್ರತ್ ಎಲ್ಲಿ ಪಟ್ನೆ ಎಲ್ಲಿ?
ಆಮೇಲೆ
ಏ ನಿನ್ನು ಮಾಡಿದೇನೆಲ್ಲ. ಪಟ್ನ ಅದನ್ನ ಸಬ್ಮಿಟ್ ಮಾಡಿಕೊಡವ ಪಟ್ನೆ ಹೇಳ.
ಅದನ್ನ
ಎಲ್ಲಿ ಎಲ್ಲಿ ಪಟ್ನೆ ಹೇಳ.
ಬನ್ನಿ ನಡಿ, ಬನ್ನಿ ನಡಿ.
ಹಾಂ, ಎತ್ತರ ಎಲ್ಲ ಹೇಳಲೆ. ಏ ರಾವ್ಲೆ, ಆ PPT upload ಮಾಡಿ ಬರೋಣ ಬಾ ಅಂತಂದ್ರೆ ನೀನ್ ಗಾಡಿ ಆಡ್ಕೊಂಡ್ ಕುಂತಿಲ್ಲ ಸಣ್ಣ ಹುಡುಗರ್ಗತೆ.
PPT ಅದು ಆಗೋತಗೋ, ನಿನ್ ಕೆಲಸ ನೋಡಿ, ನೀವು ಮಾಡ್ಕೋ.
ಏ ಬಾರೋಲೆ, ಏ ಮಾಡ್ಕೊಡು ಬಲೆ, ಗಾಡಿ ಬಿಡದನ ಬಡಿಸ್ಕೋತೆ ಮಾವನ್ನ. ಏ ಬಿಡೋಲೆ, ಬಾ ಹೋಗಿ ಬರೋನು, ಅದನ್ನ ಮಾಡ್ಕೊಡು ಬಾ PPT.
ತಗೋ ಬರ್ತೀನಿ.
ಮಾವ.
ಹಾ, ಅಲ್ಪ.
ಆತಿಲ್ಪ ನಿನ್ PPT submit?
Submit ಆತು ಬೈ, ಸಬ್ಮಿಟು ಆತು. ಆಮೇಲೆ ಮತ್ತ ಎಂಥದ್ದು ಫಾರ್ಮುಲಾಗ ಹೆಸರನ್ನು ಬಂದೈತಿ.
ಹಾ.
ಸರ್ ಚಲೋ ಆಗೈತಂತಂದ್ರು.
ರೊಕ್ಕ?
ಕರೆ ಕಾಪಿ ಪೇಸ್ಟ್ ಮಾಡಿದ್ರು.
ನನಗ್ ರೊಕ್ಕ ಎಲ್ಲ ಮಾಡ್ಕೊಟ್ಟೇನಿ, ಎಲ್ಲ ಮಾಡ್ಕೊಟ್ಟೇನಿ.
ಎಂತ ರೊಕ್ಕ? ಹೋಗೋಲೆ ಹೋಗ, ಏನು ಮಾಡ್ಕೊಟ್ಟಿ? ಎಲ್ಲ ನನ್ನ ಕಡೆ ಅಂದ್ರೆ ಮಾಡಿಸಿದಿ.
ಯಾಕ?
ಅಲ್ಲ, ಅವನ ಜೊತೆ ಹರಿಗಾಡ್ಕೊಂತ ಹೋಗಿದಿ. ಮತ್ತ ಅಲ್ಲಿ ವಿಡಿಯೋದ ಬೈಬಾರದು ಅಂತೇಳಿ ತಡ್ಕೊಳ್ಳೋದನೆ ತುಟಿ ಹಿಂಗ್ ಬಂದಂತಾವ ಇಲ್ಲಿ.
ಆಮೇಲೆ ಭಯಂಕ ಕರೆ ಎಷ್ಟ್ ಕೊಡ್ತಿ?
ಏನ್ ಎಷ್ಟು ಕೊಡ್ತೀವಿ? ಹೋಗಲಿ, ಹೋಗಿ ನಡಿ.
ಏಯ್ ಬಾಯ್ ಇರ್ವಾತಕ.
ಏನ್ ನೋಡೋದೈತೆ ಹೇಳದನಲ್ಲಿ.
ನೋಡ್ರಿ, PPT ಅಂತ ಸಬ್ಮಿಟ್ ಮಾಡಿದೆ, ಎಲ್ಲ ನಾನ ಮಾಡ್ಕೊಟ್ಟೇನಿ.
ರೊಕ್ಕ
ನೀವು ನೋಡಿದ್ರಿ ಎಲ್ಲಾನು ನಾ ಹೆಂಗ್ ಹೆಂಗ್ ಮಾಡ್ಕೊಟ್ಟೇನಂತ. ನನ್ನ ಸಂಬಂಧ ಎಲ್ಲ ಆಗಿದ್ರಿ ಇದ.
ನಂಬಬೇಡ್ರಿ.
ಆಯ್ತ್ರಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಅಂತ ಹೇಳಕು.
ಸಬ್ಸ್ಕ್ರೈಬ್ ಮಾಡ್ರಿ.
ನೀ ಹೇಳಿದ್ರನ ಮಾಡ್ತಾರಂತವ್ರ.
ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ PPT ಅಂದ್ರು ಇವೇನ್ ಮಾಡಿಲ್ಲ, ನಾನು ಮಾಡಿದ್ದೀನಿ.
ಹಾ, ಹಂಗ ಶೇರ್ ಮಾಡ್ರಿ, ಶೇರ್ ಮಾಡ್ರಿ.
ಶೇರು ಮಾಡ್ರಿ.
ನಾ ಮಾಡಿದ್ನಂದ್ರ ಶೇರ್ ಮಾಡ್ರಿ, ನೀವು ಮಾಡಿದ್ದಂದ್ರ ಲೈಕ್ ಮಾಡ್ರಿ, ಒಟ್ಟು ಏನ್ರ ಒಂದ್ ಮಾಡ್ರಿ.
ಏನ್ರ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಆಮೇಲೆ ಮರಿಬೇಡ್ರಿ.
Thank you ರೀ, thank you.
ಬೈ.